ಸ್ನೇಹಿತರೆ ನಮಸ್ಕಾರ. ಒಂದ್ ಸಣ್ಣ ಕತೆ. ಒಂದ್ ಕೆರೆ, ಕೆರೆ ದಡದಲ್ಲಿ ಮರಗಳಿರುತ್ತಲ್ಲ, ಸ್ವಲ್ಪ ಮರಗಳಿದೆ. ಆ ತುಂಬಾ ಬೇಸಿಗೆ ಕಾಲ. ಸರಿ, ಒಬ್ಬ ಬೇಟೆಗಾರ ಏನ್ ಮಾಡ್ದ, ಹೋದ ಒಂದ್ ಮರದ ಕೆಳಗಡೆ ಮಲ್ಕೊಂಡ. ಆ ಗಾಳಿ ಬೇರೆ ಬೀಸ್ತಾ ಇತ್ತು, ಆ ಮರದ ರೆಂಬೆಗಳು ಆ ಕಡೆ ಈ ಕಡೆ ಹೋಗುತ್ತೆ. ಪಾಪ ಈ ಬೇಟೆಗಾರನ ಮುಖದ ಮೇಲೇನೆ ಬಿಸಿಲು ಬರ್ತಾ ಇದೆ, ಅವನಿಗೆ ಸರಿಯಾಗಿ ಮಲಗಕ್ ಆಗ್ತಾ ಇಲ್ಲ. ಇದನ್ನ ಅಲ್ಲೇ ಇದು ಒಂದು ಕೊಕ್ಕರೆ ಗಮನಿಸ್ತು. ಗಮನಿಸ್ಬಿಟ್ಟು ಅಯ್ಯೋ ಪಾಪ ಈ ತರ ಆಗ್ತಾ ಇದೆಯಲ್ಲ, ನಮ್ಗೆ ಡಿಸ್ಟರ್ಬ್ ಆಗ್ತಾ ಇದೆಯಲ್ಲ ಅಂತ ಆ ಮರದ ರೆಂಬೆ ಅಲ್ಲಾಡ್ತೈತಲ್ಲ ಮೇಲ್ಗಡೆ, ಅದ್ರ ಮೇಲೆ ಹೋಗಿ ರೆಕ್ಕೆ ಅಗಲಿಸಿ ಕುತ್ಕೊತ್ತು. ಅಂದ್ರೆ ಇವನ್ ಮೇಲೆ ಬಿಸಿಲು ಬೀಳ್ಬಾರ್ದು, ನೆರಳು ಬೀಳ್ಲಿ ಅಂತ. ಪಾಪ ಇವನ್ಗೂ ಅದು ಗೊತ್ತಾಗ್ಲಿಲ್ಲ, ಆರಾಮಾಗಿ ನಿದ್ದೆ ಮಾಡ್ದ. ಸರಿ, ಹೀಗೆ ಸ್ವಲ್ಪ ಹೊತ್ತಾಯ್ತು. ಸ್ವಲ್ಪ ಹೊತ್ತಾದ್ಮೇಲೆ ಈ ಕೊಕ್ಕರೆ ಫ್ರೆಂಡ್ ಒಂದ್ ಕಾಗೆ ಅದು ಹಾರ್ಕೊಂಡ್ ಬಂತು. ಇದು welcome ಮಾಡ್ತು ಅದನ್ನ. ಸರಿ, ಆ ಕಾಗೆ ಬಂದು ಈ ಕೊಕ್ಕರೆ ಪಕ್ಕ ಕುತ್ಕೋತು. ಕುತ್ಕೊಂಡು ಕೆಳಗಡೆ ನೋಡ್ತು, ಅವ್ನ್ ಮಲಗಿದ್ನಲ್ಲ, ಈ ಕಾಗೆಗೆ ಅವ್ನಿಗೆ ಹಿಂಸೆ ಕೊಡ್ಬೇಕು ಅನ್ನಿಸ್ತು. ತಕ್ಷಣ ಅವನ ಮೇಲೆ ಹಿಕ್ಕೆ ಹಾಕ್ಬಿಡ್ತು. ಕರೆಕ್ಟ್ ಆ ಹಿಕ್ಕೆ ಅವನ ಮುಖದ ಮೇಲೆ ಬಿತ್ತು. ಬಿದ್ದ ತಕ್ಷಣ ಬೇಟೆಗಾರ ಎದ್ದ. ಎದ್ದ ತಕ್ಷಣ ಕಾಗೆ ಹಾರೋಯ್ತು. ಕೊಕ್ಕರೆ ಪಾಪ ಹಂಗೆ ರೆಕ್ಕೆ ಅಗಲಿಸ್ಕೊಂಡು ಕುತ್ಕೊಂಡೇ ಇದೆ, ಅದಕ್ಕೇನು ಗೊತ್ತಿಲ್ಲ. ತಕ್ಷಣ ಬೇಟೆಗಾರ ಏನ್ ಮಾಡ್ದ, ಬಿಲ್ಲು ಬಾಣ ತಗೊಂಡು ಒಂದ್ ಬಾಣ ಬಿಟ್ಟೆ ಬಿಟ್ಟ. ಕೊಕ್ಕರೆಗೆ ಬಿತ್ತು, ಕೆಳಗಡೆ ಬಿತ್ತು ಕೊಕ್ಕರೆ. ಇನ್ನೇನ್ ಸಾಯೋ ಹಂತದಲ್ಲಿತ್ತು. ಕೊಕ್ಕರೆ ಅಳ್ತಾ ಹೇಳ್ತು, ಅಲ್ಲಪ್ಪ ನಾನ್ ನಿನ್ಗೆ ಹೆಲ್ಪ್ ಮಾಡ್ಬೇಕು ಅಂತ ರೆಕ್ಕೆ ಅಗಲ ಮಾಡಿ ಮೇಲ್ಗಡೆ ಕುತ್ಕೊಂಡೆ, ನನ್ನನ್ ಸಾಯಿಸ್ಬಿಟ್ಟಲ್ಲ ನಾನು, ನಾನ್ ನಿನಗೆ ನೆರಳು ಕೊಡ್ತಾ ಇದ್ದೆ, ನನ್ನೇ ಸಾಯಿಸ್ಬಿಟ್ಟಿಯಲ್ಲ. ಬೇಟೆಗಾರಂಗೂ ತುಂಬಾ ಬೇಜಾರಾಯ್ತು. ಅವನು ಹೇಳ್ದ, ನೋಡು ನೀನ್ ಹೇಳೋದೆಲ್ಲ ಕೇಳ್ತೀನಿ, ಹಿಕ್ಕೆ ಹಾಕಿದ್ ಯಾರು? ಕೊಕ್ಕರೆ ಹೇಳ್ತಿಲ್ಲಪ್ಪ, ನನ್ನ ಫ್ರೆಂಡು ಕಾಗೆ ಬಂದು ಹಾಕಿದ್ದದು. ಬೇಟೆಗಾರ ಹೇಳ್ದ, ಅದೇ ನೀನ್ ಮಾಡಿದ ತಪ್ಪು, ನೀನು ತುಂಬಾ ಒಳ್ಳೆಯವನೇ ಇರ್ಬೋದು, ಆದ್ರೆ ನೀನು ಯಾರ ಜೊತೆ ಫ್ರೆಂಡ್ಶಿಪ್ ಮಾಡಿದ್ಯಾ ಅನ್ನೋದು ಬಹಳ ಇಂಪಾರ್ಟೆಂಟ್, ಅರ್ಥ ಆಯ್ತಲ್ಲ? ಸೊ ನಿನ್ನ ಫ್ರೆಂಡ್ ಮಾಡಿದ ತಪ್ಪಿಗೆ ನೀನು ಶಿಕ್ಷೆ ಅನುಭವಿಸ್ತಾ ಇದೀಯ. ಆದ್ರಿಂದ ಇನ್ಮೇಲೆ ಫ್ರೆಂಡ್ಗಳು ಮಾಡುವಾಗ ಬೇರೆಯವರೆಲ್ಲರೂ ಹುಷಾರಾಗಿರ್ಬೇಕು ಅಂತ ಹೇಳ್ದ. ಪಾಪ ಆ ಕೊಕ್ಕರೆ ಸತ್ತೋಯ್ತು ಅಷ್ಟೇ. ಸ್ನೇಹಿತರೆ, ಇಷ್ಟೇ ಕತೆ. ನಾವು ನಮ್ಮ ಫ್ರೆಂಡ್ಗಳನ್ನ ಸೆಲೆಕ್ಟ್ ಮಾಡುವಾಗ, ನಾವು ಯಾರ ಜೊತೆ ಫ್ರೆಂಡ್ಶಿಪ್ ಮಾಡ್ತಾ ಇದೀವಿ ಅನ್ನುವಾಗ ಸ್ವಲ್ಪ ಯೋಚನೆ ಮಾಡಿ ಹುಷಾರಾಗಿ ಇರ್ಬೇಕೇನೋ ಅನ್ಸತ್ತೆ ಅಲ್ವಾ? ಸಾಧ್ಯ ಆದಷ್ಟು ಒಳ್ಳೆಯವ್ರ ಜೊತೆನೆ ಫ್ರೆಂಡ್ಶಿಪ್ ಮಾಡ್ಬೇಕೇನೋ ಅಲ್ವಾ? Thank you so much for listening.